ಮಿಡ್ ನೈಟ್ ನಲ್ಲಿ ಎಸ್ಐಟಿ ಅತಿಥಿಯಾಗಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಒಂದು ಕಡೆ ವಿದೇಶದಿಂದ ಭಾರತಕ್ಕೆ ಏನು ಬಂದಿದ್ರು, ಹಾಗಾಗಿ ಎಸ್ಐಟಿ ಅಧಿಕಾರಿಗಳು ಕೂಡ ಒಂದು ಕಡೆ ಕಾದು ಕೂತಿದ್ರು ಅರೆಸ್ಟ್ ಮಾಡಬೇಕು ಅಂತ. ಈಗಾಗಲೇ ಮಧ್ಯರಾತ್ರಿ ಸೆಲ್ಲಿಗೆ ಸೇರಿದ್ದಾರೆ ಪ್ರಜ್ವಲ್ಗೆ ಒಂದು ರೀತಿಯಾದಂತಹ ನಿದ್ದೆ ಇಲ್ಲ, ನೆಮ್ಮದಿ ಇಲ್ಲ. ಹೇಗಿದ್ದನು ಹೇಗಾದೆ ಅಂತ ಚಿಂತಾಕ್ರಾಂತರಾಗಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಇಷ್ಟು ದಿನ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಎಸಿ ರೂಮ್, ಕುಶನ್ ಬೆಡ್, ಆಳು ಕಾಳು ಸುಪ್ಪತ್ತಿಗೆಯಲ್ಲಿದ್ರು ಪ್ರಜ್ವಲ್ ರೇವಣ್ಣ ಅವರು. ಒಂದೇ ರಾತ್ರಿಗೆ ಪೊಲೀಸ್ ಅತಿಥಿಯಾಗಿ ಪೇಚಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಪ್ರತಿಷ್ಠಿತ ಫ್ಯಾಮಿಲಿಯ ಪ್ರಜ್ವಲ್ಗೆ ಈಗ ಜೈಲು ಭೀತಿ ಎದುರಾಗಿದೆ. ತಾನು ಮಾಡಿದಂತಹ ತಪ್ಪಿಗೆ ಕೈ ಕೈ ಹಿಸುಕಿಕೊಳ್ತಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ರಾತ್ರಿ ಎರಡು ಹತ್ತರ ಸುಮಾರಿಗೆ ಅವರನ್ನ ಎಸ್ಐಟಿ ಸೆಲ್ಗೆ ಕೂಡ ಪೊಲೀಸರು ಕರೆ ತಂದಿದ್ರು. ಎಸ್ಐಟಿ ಸೆಲ್ ಸೇರಿದ ಮೇಲೆ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಪ್ರಜ್ವಲ್ ರೇವಣ್ಣ ಅವರು. ಮಾಮೂಲಿ ಮಂಚದ ಮೇಲೆ ಚಳಿಯಲ್ಲಿ ಒದ್ದಾಡಿದ್ದಾರೆ. ಯಾಕಂದ್ರೆ ಇಷ್ಟು ದಿನ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಎಡಿಕೇಡಿ ಈಗ ಮಂಚದ ಮೇಲೆ ಅಂದ್ರೆ ಮಾಮೂಲಿ ಮಂಚದ ಮೇಲೆ ಮಲಗಬೇಕು ಅಂದ್ರೆ ಅದೊಂದು ರೀತಿಯಾದಂತಹ ಕಷ್ಟದ ಸಂಗತಿ. ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಸೆಲ್ನ ಆವರ ಆವರಣಕ್ಕೆ ಕೂಡ ಪ್ರಜ್ವಲ್ ರೇವಣ್ಣ ಅವರು ಬಂದಿರ್ತಾರೆ. ಪೇಪರ್ ಅನ್ನ ತರಿಸಿಕೊಂಡು ಕಣ್ಣಾಡಿಸಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಎಸ್ಐಟಿ ಸೆಲ್ ನಲ್ಲಿದ್ದ ಟಿವಿಯಲ್ಲಿ ಬರ್ತಾ ಇರುವಂತಹ ಸುದ್ದಿಗಳನ್ನ ಕೂಡ ವೀಕ್ಷಣೆ ಮಾಡಿದ್ದಾರೆ. ಹೆಂಗಿದ್ದನು ಹೆಂಗಾದೆ ಅಂತ ಚಿಂತೆಯಲ್ಲೇ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಮುಳುಗಿ ಹೋಗಿದ್ದಾರೆ. ಎಸ್ಐಟಿ ಸೆಲ್ ಸಿಬ್ಬಂದಿ ನೀಡಿದಂತಹ ಕಾಫಿ ಕುಡಿದು ಪ್ರಜ್ವಲ್ ರೇವಣ್ಣ ಅವರು ಟಿವಿಗಳನ್ನ ಮತ್ತು ಪೇಪರ್ಗಳ ಮೇಲೂ ಕೂಡ ಕಣ್ಣಾಡಿಸಿದ್ದಾರೆ.
ಸಹಜವಾಗಿ ಒಂದು ಪ್ರತಿಷ್ಠಿತ ಕುಟುಂಬಕ್ಕೆ ಸೇರಿರುವಂತಹ ವ್ಯಕ್ತಿ ಪ್ರಜ್ವಲ್ ರೇವಣ್ಣ. ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತ್ಯಂತ ಕಡಿಮೆ ವಯಸ್ಸಿನ ಯುವಕ ಹಾಸನ ಕ್ಷೇತ್ರದ ಎಂಪಿ ಆಗಿ ದೆಹಲಿಗೆ ಹೋಗಿದ್ರು. ಕರ್ನಾಟಕದ ಬಗ್ಗೆ ಕನ್ನಡದಲ್ಲಿಯೇ ಸಂಸತ್ತಿನಲ್ಲಿ ಮಾತನಾಡಿ ಗುರುತಿಸಿಕೊಂಡಿದ್ದಂತಹ ಪ್ರಜ್ವಲ್ ರೇವಣ್ಣ ಇವತ್ತು ಅತ್ಯಾಚಾರ ಪ್ರಕರಣದಲ್ಲಿ ಇಡೀ ಭಾರತದಾದ್ಯಂತ ಗುರುತಿಸಿಕೊಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಹಾಸನದಲ್ಲಿ ದೇವೇಗೌಡರು ತಮ್ಮ ಚುನಾವಣೆಯನ್ನು ಮೂವತ್ತು ವರ್ಷಗಳ ಕಾಲ ಎದುರಿಸಿದ್ರು. ತಮ್ಮ ಮೊಮ್ಮಗನಿಗಾಗಿ ಆ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಕದ ತುಮಕೂರಿಗೆ ಹೋಗಿ ದೇವೇಗೌಡರು ಸೋತ್ರು ಚುನಾವಣೆಯಲ್ಲಿ. ಪ್ರಜ್ವಲ್ ರೇವಣ್ಣ ಆ ಚುನಾವಣೆಯಲ್ಲಿ ಹಾಸನದಿಂದ ಗೆದ್ದು ಬಂದಿದ್ರು.
ಹಾಸನದಲ್ಲಿ ಗೆದ್ದು ಸಂಸದರಾಗಿದ್ದಂತ ಪ್ರಜ್ವಲ್ ರೇವಣ್ಣ ಮುಂದೆ ರಾಜಕೀಯವಾಗಿ ಮಹೋನ್ನತ ಹುದ್ದೆಗೆ ಹೋಗ್ತಾರೆ ಅಂತ ದೇವೇಗೌಡರೂ ಸೇರಿದಂತೆ ಎಲ್ಲರೂ ಅಂದಾಜಿನಲ್ಲಿದ್ರು. ಆದರೆ ಇವತ್ತು ಆಗಿರುವಂತಹ ಸನ್ನಿವೇಶ ವಿಭಿನ್ನವಾಗಿದೆ, ವಿಪರ್ಯಾಸವಾಗಿದೆ. ಇದನ್ನ ಎದುರಿಸಬೇಕಾದಂತ ಅನಿವಾರ್ಯತೆ ಪ್ರಜ್ವಲ್ ರೇವಣ್ಣ ಅವರ ಮುಂದಿದೆ.